ಎಲ್ಲರಿಗೂ ನಮಸ್ತೆ. ಮಕ್ಕಳಿಗೆ ಕಣ್ದೃಷ್ಟಿ ಆಗಿರುತ್ತೆ, ಹೊಟ್ಟೆ ನೋವ್ತಾ ಇರುತ್ತೆ, ಮಕ್ಕಳು ಸುಮ್ಮ ಸುಮ್ಮನೆ ಅಳ್ತಾ ಇರ್ತಾರೆ, ಊಟ ಮಾಡಲ್ಲ. ಆ ಟೈಮಲ್ಲಿ ನಮ್ಮ ಹಳ್ಳಿ ಕಡೆ ಮಾಡುವಂಥ ಕಣ್ದೃಷ್ಟಿ ಅಂದರೆ ಮಕ್ಕಳಿಗೆ ಕಣ್ದೃಷ್ಟಿ ತೆಗೆಯೋದು. ಒಂದು ಬಂಡೆ ಕಲ್ಲೇ ಒಡೆದೋಗುತ್ತೆ ಮನುಷ್ಯರು ಕಣ್ಣಿಂದ ಅಂತ ಹೇಳ್ತಾರೆ. ಹೌದು, ಹಾಗಾಗಿ ಮಕ್ಕಳು ಸ್ವಲ್ಪ ಚೆನ್ನಾಗಿರೋ ಬಟ್ಟೆಗಳನ್ನ ಹಾಕ್ಕೊಳ್ಳೋದ್ರಿಂದ ಅವ್ರ ಕಣ್ದೃಷ್ಟಿ ಆಗೋದು ಸಹಜ. ಹಾಗಾಗಿ ನಮ್ಮ ಹಳ್ಳಿ ಕಡೆ ಮಾಡುವಂಥ ಕಣ್ದೃಷ್ಟಿನ ಇವತ್ತು ಹೇಗೆ ತೆಗೆಯೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ತಟ್ಟೆನ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಮುದ್ದೆನ ತೊಗೊಂಡಿದ್ದೀನಿ. ಮುದ್ದೆ ಇಲ್ಲ ಅನ್ನೋರು ಸಗಣಿ ಕೂಡ ತೊಗೋಬೋದು. ಮುದ್ದೆ ಇದ್ದರೆ ಮುದ್ದೆನೇ ಇಟ್ಕೋಬೋದು. ಮುದ್ದೆ ನಾವು ಮಾಡಲ್ಲ ನಮ್ಮ ಕಡೆ ಅಂದರೆ ಸಗಣಿ ಇಟ್ಕೊಂಡ್ರು ಕೂಡ ಒಳ್ಳೆಯದೇ, ಸಗಣಿ ಕೂಡ ಶ್ರೇಷ್ಠನೇ. ಹಾಗೆ ಇವಾಗ ಒಂದು ಸ್ಪೂನಷ್ಟು ಅಡುಗೆ ಅರಿಶಿಣನ ತೊಗೊತಾ ಇದ್ದೀನಿ. ಹಾಗೆ ಸ್ವಲ್ಪ ಸುಣ್ಣನ ತೊಗೊತಾ ಇದ್ದೀನಿ. ಸುಣ್ಣ ಹಾಕೋದ್ರಿಂದ ತುಂಬಾ ಎಫೆಕ್ಟ್ ಇರುತ್ತೆ. ಸುಣ್ಣದಲ್ಲಿ ಸುಣ್ಣ ಮತ್ತು ಅಡುಗೆ ಅರಿಶಿನ ಹಾಕಿದ್ಮೇಲೆ ಇವಾಗ ಲೋಟದಲ್ಲಿ ನೀರನ್ನ ತೊಗೊತಾ ಇದ್ದೀನಿ. ಸುಣ್ಣ ಮತ್ತು ಅಡುಗೆ ಅರಿಶಿಣನ ಹಾಗೆ ಮಿಕ್ಸ್ ಮಾಡ್ಕೊತಾ ಇರಬೇಕಾಗುತ್ತೆ. ಅದು ನಾವು ಮಾಮೂಲಿ ಕುಂಕುಮ, ಅರಿಶಿನ ಕುಂಕುಮ ತೊಗೊಳ್ಳೋ ಬದಲು ಈ ಥರ ಸುಣ್ಣ ತೊಗೊಂಡ್ರೆ ತುಂಬಾ ಒಳ್ಳೆಯದು ಮಕ್ಕಳಿಗೆ ಕಣ್ದೃಷ್ಟಿ ಆಗಿರೋದ್ರಿಂದ. ಅಂದರೆ ನಾವು ದೇವ್ರಿಗೆ ಈ ಥರ ಆರತಿ ಮಾಡಬೇಕಾದ್ರೆ ಅದನ್ನೆಲ್ಲ ನಾವು ಸುಣ್ಣದಲ್ಲೇ ಆಲ್ಮೋಸ್ಟ್ ಮಾಡಿರ್ತೀವಿ. ಹಾಗೆ ಮಕ್ಕಳಿಗೂ ಕೂಡ ಕಣ್ದೃಷ್ಟಿ ಆದಾಗ ಸುಣ್ಣನೇ ಜಾಸ್ತಿ ಬಳಸ್ಕೋಬೇಕಾಗುತ್ತೆ. ನಾನಿಲ್ಲಿ ಕಲರ್ಗೋಸ್ಕರ ಅಂದರೆ ತುಂಬ ರೆಡ್ಡಾಗಿ ಬರಬೇಕದು ರ್ಯಾಶಾಗಿ ಅದು, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಸುಣ್ಣನ ಹಾಕ್ಕೊತಾ ಇದ್ದೀನಿ ನೋಡಿ. ಸುಣ್ಣ ಹಾಕಿದಷ್ಟು ಅದು ಕಲರ್ ಚೇಂಜ್ ಆಗ್ತಾ ಇರುತ್ತೆ. ನೋಡ್ಬೋದು ನೀವು ಎಷ್ಟು ರೆಡ್ಡಾಗಿ ಬರ್ತಾ ಇದೆ ಅಂತ. ಅದನ್ನು ಸ್ವಲ್ಪ ಅದು ಸುಣ್ಣ ಹಸಿ ಇತ್ತು ಅಂದರೆ ಸ್ವಲ್ಪ ಒಣಗಿತ್ತಲ್ಲ, ಹಾಗಾಗಿ ಅದನ್ನು ಪುಡಿ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಪುಡಿ ಮಾಡ್ಕೊಂಡಾದ್ಮೇಲೆ ಕಲರೇ ಚೇಂಜ್ ಆಗ್ತಾ ಇರುತ್ತೆ. ಹಾಗೆ ನನ್ನ ಮಗ ಕೂಡ ಬೆಳಗ್ಲಿಂದ ತುಂಬಾ ಹೇಳ್ತಾ ಇದ್ದ. ಅವನಿಗೆ ಸ್ವಲ್ಪ ಊಟನೂ ಕೂಡ ಬೆಳಗ್ಲಿಂದ ಮಾಡಿಲ್ಲ, ಸುಮ್ಮನೆ ರಚ್ಚೆ ಅಂದರೆ ಸುಮ್ಮನೆ ಅಳೋದು ಆ ಥರ ಮಾಡ್ತಾಯಿದ್ದ. ಹಾಗಾಗಿ ಕಣ್ ದೃಷ್ಟಿ ಆಗಿರ್ಬೋದು, ದೃಷ್ಟಿ ತೆಗಿ ಅಂದಿದ್ರು ನಮ್ಮತ್ತೆ. ಹಾಗಾಗಿ ಇವಾಗ ದೃಷ್ಟಿ ತೆಗಿಯೋಣ ಅಂತ ಅವನ್ನ ಮುಂದೆನೇ ಕೂರಿಸ್ಕೊಂಡು ಇವಾಗ ದೃಷ್ಟಿ ತೆಗಿಯೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಕಲರ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಚೇಂಜ್ ಆಗ್ತಾ ಇದೆ ಅಂದರೆ, ಅಂದರೆ ಸುಣ್ಣ ಅದು ಪುಡಿ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಇವಾಗ ಪುಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ಮುದ್ದೆನ ಇಟ್ಕೊತಾ ಇದ್ದೀನಿ. ಮುದ್ದೆನ ಇಟ್ಕೊಂಡು ಒಂದು ಸ್ವಲ್ಪ ಉಪ್ಪನ್ನ ತೊಗೊತಾ ಇದ್ದೀನಿ. ಉಪ್ಪನ್ನ ನಿವಾರಿಸೋದ್ರಿಂದ ಮಕ್ಕಳಿಗೆ ಒಳ್ಳೆಯದಾಗುತ್ತೆ. ಹಾಗಾಗಿ ಒಂಬತ್ತು ಸತಿ ನಾನು ಉಪ್ಪನ್ನ ಇಲ್ಲಿ ನಿವರ್ಸ್ಕೊತಾ ಇದ್ದೀನಿ. ಬೇಕಿದ್ದರೆ ನಾವು ಬೇರೆ ಥರನೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಒಂಬತ್ತು ಸತಿ ಉಪ್ಪನ್ನ ನಿವರಿಸಿ ಅದು ಸುತ್ತ ಹಾಕ್ತಾಯಿದ್ದೀನಿ. ಅಂದರೆ ಮುದ್ದೆ ಇದೆಯಲ್ಲ ರಾಗಿ ಮುದ್ದೆ, ಅದು ಮಕ್ಕಳ ಕೈಲಿ ಸ್ವಲ್ಪ ಉಗಿಸ್ಕೋಬೇಕಾಗುತ್ತೆ. ಅಂದರೆ ಅದನ್ನು ತೂತು ಅಂತ ಒಂದು ಮೂರು ಸತಿ ಮಕ್ಕಳ ಕೈಲಿ ಅದನ್ನು ಉಗಿ ಅಂತ ಹೇಳಿದ್ರೆ ಮಕ್ಕಳು ಕೂಡ ಉಗಿತಾರೆ. ಹಾಗೆ ರಾಗಿ ಮುದ್ದೆ ಇತ್ತಲ್ಲ ಅದು ಸುತ್ತ ಹಾಕ್ಬಿಟ್ಟು ಇವಾಗ ಮೂರು ಹಂಚಿನ ಕಡ್ಡಿನ ತೊಗೊಂಡಿದ್ದೀನಿ. ಮೂರು ಹಂಚಿನ ಕಡ್ಡಿನ ಮೂರು ಕಡೆ ಅದನ್ನು ಇಟ್ಕೋಬೇಕಾಗುತ್ತೆ ನೋಡಿ. ನಾನು ಇಟ್ಕೊಳ್ಳೋ ಥರ ಇಟ್ಕೊಳ್ಳಿ. ಹಾಗೆ ಇವಾಗ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಯಾವುದಾದ್ರೂ ಎಣ್ಣೆ ಪರವಾಗಿಲ್ಲ, ಹರಳೆಣ್ಣೆ ಆಗಿರ್ಬೋದು, ಕೊಬ್ಬರಿ ಎಣ್ಣೆ, ಅಡುಗೆ ಎಣ್ಣೆ, ಯಾವುದೇ ಎಣ್ಣೆ ಆದರೂ ಕೂಡ ಸ್ವಲ್ಪ ತೊಗೊಂಡು ಅದನ್ನು ಇವಾಗ ಸ್ವಲ್ಪ ಕಾಟನ್ ಬಟ್ಟೆ, ಅಂದರೆ ಕಾಟನ್ ಇದ್ರೇ ತುಂಬ ಬಟ್ಟೆ ಇದ್ದರೆ ಒಳ್ಳೆಯದು. ಹಾಗೆ ನೋಡಿ ಇದನ್ನು ಎಣ್ಣೆ ಪೂರ್ತಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಏನು ಮಾಡ್ಕೊಳ್ಳೋದು ಬೇಡ, ಅಂದರೆ ನಾನು ಸ್ವಲ್ಪ ಜಾಸ್ತಿನೇ ತೊಗೊಬಿಟ್ಟಿದ್ದೀನಿ, ಸ್ವಲ್ಪ ಇದ್ದರೂ ಸಾಕು. ಹಾಗೆ ಇವಾಗ ಒಂದು ದೊಡ್ಡ ಕೊಡನ ತೊಗೊಂಡಿದ್ದೀನಿ, ನೋಡ್ಬೋದು ನೀವು. ಆ ಕೊಡನ ಇವಾಗ ಮಕ್ಕಳ ಮೇಲೆ ಒಂದು ಒಂಬತ್ತು ಸತಿ ನಿವಳಿಸ್ಬೇಕಾಗುತ್ತೆ. ನಾವು ಇಲ್ಲಿ ಒಂಬತ್ತು ಸತಿನಾದರೂ ನಿವಳಿಸ್ಕೋಬೋದು, ಇಲ್ಲ ಏಳು ಸತಿ, ಐದು ಸತಿ, ಎಷ್ಟು ಸತಿ ಬೇಕಾದರೂ ನಿವಳಿಸ್ಕೋಬೋದು. ನಾನಿಲ್ಲಿ ನನ್ನ ಮಗನಿಗೆ ಪ್ರತಿ ಸತಿ ದೃಷ್ಟಿ ತೆಗಿಬೇಕಾದ್ರೆ ನಾನು ಒಂಬತ್ತು ಸತಿನೇ ಅವನಿಗೆ ಈ ಥರ ನಿವಳಿಸ್ಕೊಳ್ಳೋದು. ಹಿಂದಿನ ಕಾಲದಲ್ಲೆಲ್ಲ ಮಡಿಕೆಲಿ ಇದು ಮಾಡ್ಕೊತಾ ಇದ್ರು, ಅಂದರೆ ಮಣ್ಣಿನ ಗುಡಾರ ಅಂತಲೇ ಬರ್ತಾಯಿತ್ತು, ಮಕ್ಕಳಿಗೆ ದೃಷ್ಟಿ ತೆಗಿಯೋಕ್ಕೆ ತಂದು ಇಟ್ಕೊತಾ ಇದ್ರು. ಇವಾಗ ಅದೆಲ್ಲ ಸಿಗಲ್ಲ. ಹಾಗಾಗಿ ನಾನು ಈ ಥರ ಸ್ಟೀಲು ಪ ಇದು ಬರುತ್ತಲ್ಲ ಬಿಂದಿಗೆಲಿ ನಿವಾರಿಸ್ಕೊಂಡಿದ್ದೀನಿ ಒಂಬತ್ತು ಸತಿ. ಹಾಗೆ ಇವಾಗ ನೋಡಿ, ಮೂರು ಕಡೆ ಹಚ್ಕೋಬೇಕು ನಾವು ಬೆಂಕಿನ. ಮೂರು ಕಡೆ ಹಚ್ಕೊಂಡು ಇವಾಗ ನಾವು ಅದ್ರ ಸುತ್ತ ಅದನ್ನು, ಅಂದರೆ ಬಿಂದಿಗೆ ಇತ್ತಲ್ಲ ನಿವರ್ಸ್ಕೊಂಡಿದ್ವಲ್ಲ, ಆ ಬಿಂದಿಗೆನ ಇವಾಗ ಮೂರು ಸತಿ ನಮ್ಮ ಮನೆ ದೇವ್ರ ಹೆಸರು ಹೇಳ್ಕೊಂಡು, ಹಾಗೆ ಪಾಪುಗೆ ಏನು ಆಗದೆ ಇರಲಿ ಅಂತ ಈ ಥರ ನಿವಳಿಸ್ಬಿಟ್ಟು ಇವಾಗ ಅದನ್ನು ಪೂರ್ತಿಯಾಗಿ ಮುಚ್ಕೋಬೇಕು. ನೋಡಿ, ಈ ಥರ ಪೂರ್ತಿಯಾಗಿ ಮುಚ್ಚಬೇಕು. ಹಾಗೆ ಮಗುನ ಹಿಂದೆ ಸರಿಸ್ಬಿಡಿ ಸ್ವಲ್ಪ. ಹಾಗೆ ನನ್ನ ಮಗ ಕೂಡ ಅವ್ನು ಬೆಂಕಿ ಕಂಡ್ರೆ ಅಷ್ಟೊಂದು ಭಯನೇ ಪಡಲ್ಲ, ಹಾಗಾಗಿ ಅವ್ನು ಮುಂದೆನೇ ಕೂತ್ಕೊಂಡ್ಬಿಟ್ಟಿದ್ದಾನೆ. ಪ್ರತಿ ಸತಿ ತೆಗಿತಾ ಇರ್ತೀನಲ್ಲ, ಹಾಗಾಗಿ ಅವನಿಗೆ ರೂಢಿ ಆಗಿಬಿಟ್ಟಿದೆ. ಅವನು ಕೂಡ ನಿಂತ್ಕೊಂಡು ಅಲ್ಲೇ ನಿಂತ್ಕೊಬಿಟ್ಟಿದ್ದ. ಹಾಗೆ ಇವಾಗ ನೋಡಿ, ಇದನ್ನು ಪೂರ್ತಿ ಅದು ಬಿಂದಿಗೆ ಪೂರ್ತಿಯಾಗಿ ಗಟ್ಟಿಯಾಗಿ ಇಟ್ಕೊಳ್ಳುತ್ತೆ. ಅಂದರೆ ಮಕ್ಕಳಿಗೆ ದೃಷ್ಟಿಯಾಗಿದ್ರೆ ಅದು ಪೂರ್ತಿಯಾಗಿ ಗಟ್ಟಿ, ಅಂದರೆ ನೀರಲ್ಲೇ ಎಳ್ಕೊಂಡ್ಬಿಡುತ್ತೆ. ಅದನ್ನು ಇವಾಗ ಮೂರು ಸತಿ ಬಿಂದಿಗೆಗೆ ಫಸ್ಟು ಹಾಕ್ಬಿಟ್ಟು ಮತ್ತೆ ಒಂದು ಸತಿ ಮಗು ಹೊಟ್ಟೆಗೆ ಮತ್ತು ಹಣೆ ಮೇಲೆ ಇಟ್ಕೋಬೇಕಾಗುತ್ತೆ ಅದು ಸ್ವಲ್ಪ ಇದನ್ನು. ಹಾಗೆ ಅದನ್ನು ಮೂರು ಸತಿ ಈ ಥರ ನಿವಳಿಸ್ಬಿಡಿ ಸಾಕು. ಕಣ್ದೃಷ್ಟಿ ಎಂಥದೇ ಇದ್ರೂ ಕೂಡ ಮಕ್ಕಳಿಗೆ ಬೇಗನೆ ನಿವಾರಣೆಯಾಗುತ್ತೆ. ಇನ್ನು ಹಲವಾರು ಥರ ದೃಷ್ಟಿ ತೆಗೆಯೋದಿದೆ. ಹಾಗೆ ನಿಮಗೆ ಬೇಕಾದರೆ ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಪ್.